ಹಲೋ ಗೈಸ್, ಇವಾಗ ಈ 4x4 ಕ್ಯೂಬನ್ನು ಲಾಸ್ಟ್ ಲೇಯರ್ನ ನಾವು ರೀಚ್ ಆಗಿದ್ದೀವಿ. ಇವಾಗ ಲಾಸ್ಟ್ ಸ್ಟೆಪ್, ಇದನ್ನು ಹೇಗೆ ಮಾಡೋದು ಅಂತ ಹೇಳ್ತೀನಿ. ಇವಾಗ ಸೆಂಟರ್ ಆಗಿಬಿಟ್ಟಿದೆ, ಇದೆಲ್ಲ ಪೇರ್ ಆಗಿಬಿಟ್ಟಿದೆ. ನೆಕ್ಸ್ಟ್ ಸೇಮ್ 3x3 ಥರ ಮಾಡ್ಬೋದು ಅಂತ ಹೇಳಿದ್ದೆ. ಇವಾಗ ಸೇಮ್ 3x3 ಥರನೇ ಹೆಂಗೆ ಮಾಡೋದು ಅಂತ ಹೇಳ್ತೀನಿ. ನೀವು ನನ್ನ 3x3 video ನೋಡಿಲ್ಲ ಅಂದರೆ ವರಿ ಮಾಡ್ಕೊಳ್ಳೋದು ಬೇಡ, ನಿಮ್ಗೆ ಆಲ್ರೆಡಿ 3x3 ಬರುತ್ತಂದರೆ ಆರಾಮಾಗಿ ಮಾಡ್ಬೋದು. ಮತ್ತು ಇವಾಗ ಸ್ಟಾರ್ಟ್ ಮಾಡೋಣ. ಇವಾಗ ಈ ಕ್ಯೂಬನ್ನು 3x3 ಜೊತೆ ಕಂಪೇರ್ ಮಾಡಿ ತೋರಿಸ್ತೀನಿ. ಇವಾಗ ಈ 3x3 full scramble ಆಗಿದರೆ ಯಾವ ಥರ ಇರುತ್ತೆ ಅದೇ ಥರ ಈ ಕ್ಯೂಬ್ ಇದೆ. ಅಂದರೆ ಕಾರ್ನರ್ ಕರೆಕ್ಟ್ ಆಗಿಲ್ಲ, ಈ ಎಚ್ ಪೀಸ್ ಈ ಸೆಂಟರ್ ಜೊತೆ ಮ್ಯಾಚ್ ಇಲ್ಲ, ಅದೇ ಥರ ಇಲ್ಲೂ ಹಾಗೆ ಕಾರ್ನರ್ ಮತ್ತು ಇದು ಯಾವುದು ಮ್ಯಾಚ್ ಆಗ್ತಾಯಿಲ್ಲ. ಸೊ ಇವಾಗ ಈ 3x3 ಕ್ಯೂಬಲ್ಲಿ ಏನು ಮಾಡ್ತೀವಿ ಅಂದರೆ ಫಸ್ಟು ಕ್ರಾಸನ್ನು ಮಾಡ್ಕೊಳ್ತೀವಿ ಈ ಥರ. ಇವಾಗ ಇಲ್ಲಿ ಕ್ರಾಸ್ ಆಗಿಬಿಟ್ಟಿದೆ ಮತ್ತು ಇದ್ರ ಜೊತೆ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಸೇಮ್ ಇಲ್ಲೂ ಅದನ್ನೇ ಮಾಡ್ಕೊಳ್ಬೇಕು. ಇವಾಗ ಈ ವೈಟನ್ನು ಮೇಲ್ಗಡೆ ಹಾಕ್ಕೊಳ್ಳೋಣ. ನೆಕ್ಸ್ಟ್ ಬ್ಲೂ ಆದಮೇಲೆ ಆರೆಂಜ್, ಇಲ್ಲಿ ಆರೆಂಜ್ ಮತ್ತು ವೈಟ್ ಬರುತ್ತೆ. ಇಲ್ಲಿ ಗ್ರೀನ್ ಮತ್ತು ವೈಟ್ ಸಿಕ್ಬಿಟ್ಟಿದೆ. ಗ್ರೀನನ್ನು ಗ್ರೀನಿಗೆ ಮ್ಯಾಚ್ ಮಾಡಿದೆ, ಆಮೇಲೆ ಇಲ್ಲೇ ಮೇಲ್ಗಡೆ ಇಷ್ಟೇ. ನೆಕ್ಸ್ಟ್ ಇಲ್ಲಿ ಆರೆಂಜ್ ಮತ್ತು ವೈಟ್ ಬರಬೇಕು. ಇಲ್ಲಿದೆ ಆರೆಂಜ್ ಮತ್ತು ವೈಟ್, ಇದನ್ನು ಇಲ್ಲಿ ಇನ್ಸರ್ಟ್ ಮಾಡಬೇಕು. ಸೊ ಇದನ್ನು ಇಲ್ಲಿ ಇನ್ಸರ್ಟ್ ಮಾಡಬೇಕು ಅಂದರೆ ಒಂದ್ಸಲ ಈ ಕಡೆ ಮಾಡಿ ಇದನ್ನು ಮೇಲ್ಗಡೆ ಮಾಡಿದ್ರೆ ಇಲ್ಲಿ ಇನ್ಸರ್ಟ್ ಆಗುತ್ತೆ. ಆಮೇಲೆ ವಾಪಸ್ ಈ ಆರೆಂಜ್ ಜೊತೆ ಮ್ಯಾಚ್ ಮಾಡಿಬಿಡಿ. ಲಾಸ್ಟ್ ರೆಡ್ ಮತ್ತು ವೈಟ್ ಇಲ್ಲಿದೆ, ವೈಟ್ ಮತ್ತು ರೆಡ್ ಈ ಬಾಟಮ್ ಲೇಯರಲ್ಲಿ ಇಲ್ಲಿದೆ. ಇದನ್ನು ಇವಾಗ ಇಲ್ಲಿ ತೊಗೊಂಡು ಬರಬೇಕು. ಇಲ್ಲಿ ರೆಡ್ ರೆಡ್ ಮ್ಯಾಚ್ ಆಗಿಬಿಟ್ಟಿದೆ. ಇದನ್ನು ಮೇಲ್ಗಡೆ ಮಾಡಿದೆ ನೋಡಿ, ಬ್ಲೂ, ಆರೆಂಜ್, ಗ್ರೀನ್, ರೆಡ್ ಇದ್ರ ಜೊತೆ ಮ್ಯಾಚ್ ಆಗಿಬಿಟ್ಟಿದೆ. ಈ ಪೇರ್ ಆಗಿರೋದು ಮೇಲ್ಗಡೆ ಕ್ರಾಸ್ ಆಗಿಬಿಟ್ಟಿದೆ. ನೆಕ್ಸ್ಟ್ ಇವಾಗ ಕಾರ್ನರ್ನ ಹಾಕ್ಕೊಳ್ಬೇಕು. ಕಾರ್ನರ್ ಯಾವ ಥರ ಹಾಕ್ಕೊಳ್ತಾ ಇದ್ದೀವಿ ಅಂದರೆ ಇವಾಗ ಆರೆಂಜ್, ಗ್ರೀನ್, ವೈಟ್ ಇದೆ. ಇದನ್ನು ಆರೆಂಜ್ ಮತ್ತು ಗ್ರೀನ್ ಮಧ್ಯೆ ತೊಗೊಂಡು ಹೋಗಬೇಕು. ಅಂದರೆ ಇಲ್ಲಿ ನೋಡಿ, ಆರೆಂಜ್ ಆರೆಂಜ್, ಗ್ರೀನ್ ಗ್ರೀನ್, ಈ ವೈಟ್ ಮೇಲ್ಗಡೆ ಇದೆ. ಸೊ ಇದನ್ನು ಇಲ್ಲಿ ತೊಗೊಂಡು ಹೋಗಿ ಈ ವೈಟನ್ನು ನಮ್ಮ ಫೇಸಾಗಿ ಇಟ್ಕೊಂಡು ಇನ್ಸರ್ಟ್ ಮಾಡ್ತಾಯಿದ್ರಿ. ಆಲ್ರೆಡಿ 3x3 ಬರುತ್ತೆ ಅಂದರೆ ನಿಮ್ಗೆ ಗೊತ್ತಿರುತ್ತೆ, ಆದರೂ ಒಂದ್ಸಲ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇವಾಗ ಈ ಲೆಫ್ಟ್ ಲೇಯರಲ್ಲಿ ಇಲ್ಲಿ ಇನ್ಸರ್ಟ್ ಮಾಡಬೇಕು. ಇದನ್ನು ಈ ಥರ ಇಟ್ಕೊಳ್ಬಾರ್ದು, ವೈಟನ್ನು ನಮ್ಮ ಫೇಸಾಗಿ ಇಟ್ಕೋಬೇಕು. ಮತ್ತು ಇವಾಗ ಲೆಫ್ಟ್ ಲೇಯರಲ್ಲಿ ಇದು ಇಲ್ಲಿ ಮೇಲ್ಗಡೆ ಹೋಗಬೇಕು. ಸೊ ಈ ಪೀಸನ್ನು ರೈಟ್ ಸೈಡ್ಗೆ ತೊಗೊಂಡು ಬನ್ನಿ ಒಂದ್ಸಲ. ಆಮೇಲೆ ಈ ಲೆಫ್ಟ್ ಲೇಯರ್ನ ಕೆಳಗಡೆ ಮಾಡಿ, ರೈಟಿಗೆ ತೊಗೊಂಡು ಬಂದಿರೋದನ್ನ ವಾಪಸ್ ಲೆಫ್ಟಿಗೆ ಹಾಕಿ ಕೆಳಗಡೆ ಮಾಡಿರೋದನ್ನ ಮೇಲ್ಗಡೆ ಮಾಡಿ. ನೋಡಿ, ಇದು ಕ್ಲಿಯರ್ ಆಗಿಬಿಟ್ಟಿದೆ. ಸೊ ಅದೇ ಥರ ಒಂದೊಂದೇ ಒಂದೊಂದನ್ನೇ ಮಾಡ್ತಾ ಹೋಗ್ಬೋದು.
ಇನ್ನೂ ಒಂದು ಮೆಥಡ್ ಇದೆ. ಇವಾಗ ಎಲ್ಲಾದರೂ ಒಂದು ಕಾರ್ನರ್ನ ಹುಡ್ಕೊಳ್ಳಿ. ಬ್ಲೂ ಆರೆಂಜ್ ಇದೆ, ಇದನ್ನು ಬ್ಲೂ ಮತ್ತು ಆರೆಂಜ್ ಮಿಡ್ಲಲ್ಲಿ ತೊಗೊಂಡು ಹೋಗಬೇಕು. ಬ್ಲೂ ಆರೆಂಜ್ ವೈಟ್ ಮ್ಯಾಚ್ ಆಗ್ತದೆ. ಈ ಥರ ಬ್ಲೂ ಮತ್ತು ರೆಡ್ ಮಿಡ್ಲಲ್ಲಿ ತೊಗೊಂಡು ಹೋಗ್ಬಾರ್ದು. ಇಲ್ಲಿ ಬ್ಲೂ ಬ್ಲೂ ಇದೆ, ಆದರೆ ಇಲ್ಲಿ ಆರೆಂಜ್ ರೆಡ್ ಇದೆ. ಸೊ ಇಲ್ಲಿ ಬರಲ್ಲ, ಇಲ್ಲಿ ಬರುತ್ತೆ. Blue blue orange orange. ಇವಾಗ ಏನು ಮಾಡಬೇಕು ಅಂದರೆ R prime D prime R D ಆ ಆಲ್ಗರಿದಮ್ನ ಅಪ್ಲೈ ಮಾಡ್ತಾ ಹೋದರೆ ಕ್ಲಿಯರ್ ಆಗುತ್ತೆ. R prime D prime R D ಸಿಂಪಲಾಗಿ ಅದನ್ನೇ ರಿಪೀಟ್ ಮಾಡೋದು. ಇವಾಗ ಇದನ್ನು 4x4 ಹೆಂಗೆ ಅಪ್ಲೈ ಮಾಡೋದು ಅಂತ ಹೇಳ್ತೀನಿ. ಎರಡು ಮೆಥಡನ್ನು ಹೇಳ್ತೀನಿ. ಇವಾಗ ಕಾರ್ನರ್ನ ಹುಡ್ಕೊಳ್ಳೋಣ. ರೆಡ್ ಇದೆ, ಬ್ಲೂ ಇದೆ, ವೈಟ್ ಇದೆ. ನೆಕ್ಸ್ಟ್ ಇದನ್ನು ರೆಡ್ ಮತ್ತು ಬ್ಲೂ ಮಧ್ಯೆ ತೊಗೊಂಡು ಬಂದಿದ್ದೀನಿ. ರೆಡ್ ರೆಡ್ ಮ್ಯಾಚ್ ಆಗ್ತಾಯಿದೆ, ಬ್ಲೂ ಮತ್ತು ಬ್ಲೂ ಮ್ಯಾಚ್ ಆಗ್ತಾಯಿದೆ. ಇದು ರೆಡ್ ಬ್ಲೂ ವೈಟ್ ಇಲ್ಲಿ ಬಂದರೆ ಕರೆಕ್ಟ್ ಆಗುತ್ತೆ, ಇದು ಇಲ್ಲಿ ಬರಬೇಕು. ಸೊ ಇದನ್ನು ಇವಾಗ ವೈಟನ್ನು ನಮ್ಮ ಫೇಸ್ ಆಗಿ ಇಟ್ಕೊಂಡಿದ್ದೀನಿ. ಮತ್ತು ಇದನ್ನು ಫೇಸ್ ಆಗಿ ಇಟ್ಕೊಂಡಾಗ ಇದು ಲೆಫ್ಟ್ ಲೇಯರಲ್ಲಿ ಮೇಲ್ಗಡೆ ಹೋಗಬೇಕು. ಸೊ ಈ ಬಾಟಮ್ ಲೇಯರ್ನ ಒಂದು ಸಲ ರೈಟಿಗೆ ಇಟ್ಕೊಳ್ಳಿ, ಕೆಳಗಡೆ ಮಾಡಿ. ರೈಟಿಗೆ ಇಟ್ಟಿರೋದನ್ನ ವಾಪಸ್ ಲೆಫ್ಟಿಗೆ ತೊಗೊಂಡು ಬನ್ನಿ, ಮೇಲ್ಗಡೆ ಮಾಡಿ, ಇಷ್ಟೇ. ನೆಕ್ಸ್ಟ್ ಇವಾಗ green red white, red red match ಆಗ್ತಾಯಿದೆ, ಗ್ರೀನ್ ಗ್ರೀನ್ ಇಲ್ಲೇ ಬರುತ್ತೆ, ಗ್ರೀನ್ ರೆಡ್ ವೈಟ್ ಇಲ್ಲಿ ಬರಬೇಕು ಅಂದರೆ ಫಸ್ಟು ಅದರ ಕೆಳಗಡೆ ತೊಗೊಂಡು ಬರಬೇಕು. ವೈಟನ್ನು ನಮ್ಮ ಫೇಸಾಗಿ ಇಟ್ಕೋಬೇಕು. ನಿಮ್ಗೆ ಅನ್ಸ್ಬೋದು ಯಾಕೆ ನಾವು ಈ ಥರ ಇಟ್ಕೋಬಾರ್ದು ಅಂತ. ನೋಡಿ, ಇಲ್ಲಿ ವೈಟ್ ನಮ್ಮ ಫೇಸಾಗಿ ಬರ್ತಾಯಿಲ್ಲ. ಈ ವೈಟ್ ನಮ್ಮ ಫೇಸಾಗಿ ಇಟ್ಕೋಬೇಕು. ಬಾಟಮ್ layer ಲೆಫ್ಟಿಗೆ, ಯಾಕಂದರೆ ಇದು ರೈಟ್ ಲೇಯರಲ್ಲಿ ಇನ್ಸರ್ಟ್ ಮಾಡಬೇಕು. ಸೊ ಬಾಟಮ್ layer ಲೆಫ್ಟಿಗೆ ಒಂದು ಸಲ ಕೆಳಗಡೆ, ಆಮೇಲೆ ಲೆಫ್ಟಿಗೆ ತಂದಿರೋದನ್ನ ರೈಟಿಗೆ, ಕೆಳಗಡೆ ಮಾಡಿರೋದನ್ನ ಮೇಲ್ಗಡೆ. ನೋಡಿ, ಇಲ್ಲಿ ಆಗೋಯ್ತು. ಇವಾಗ ಒಂದು ಆಲ್ಗರಿದಮಿಂದ ಇದನ್ನು ಹೇಗೆ solve ಮಾಡೋದು ಅಂತ ತೋರಿಸಿದ್ದೆ. ನೋಡಿ, ಇಲ್ಲಿ ಆಲ್ರೆಡಿ ಇಲ್ಲಿ ಇದ್ರ ಕೆಳಗಡೆ ಬಂದುಬಿಟ್ಟಿದೆ. ಇದು ಇಲ್ಲಿ ಬರಬೇಕು. Orange green white, orange green white. Same ಅದೇ ಆಲ್ಗರಿದಮ್ನ ಇದು ಕರೆಕ್ಟ್ ಆಗಿ ಇಲ್ಲಿ ಬರೋವರೆಗೂ ಅಪ್ಲೈ ಮಾಡ್ತಾನೆ ಇರಬೇಕು. R prime D prime R D, R prime D prime R D, R prime D prime R D. ಇವಾಗ ಇದು ಕರೆಕ್ಟಾಗಿ ಬಂದುಬಿಟ್ಟಿದೆ. ಸೊ ಕರೆಕ್ಟಾಗಿ ಬಂದಮೇಲೆ ಅಲ್ಲೇ ಸ್ಟಾಪ್ ಮಾಡೋದು ಅಷ್ಟೆ. ನೆಕ್ಸ್ಟ್ ಇಲ್ಲಿ ಒಂದು ಕಾರ್ನರ್ ಆಗಬೇಕು. ಆ ಕಾರ್ನರ್ ಇಲ್ಲಿದೆ. ಈ ಕಾರ್ನರ್ನ ಇಲ್ಲಿ ಇನ್ಸರ್ಟ್ ಮಾಡಬೇಕು. ಇವಾಗ ಇದನ್ನು ಇಲ್ಲಿ ಇನ್ಸರ್ಟ್ ಮಾಡೋಣ. ಸೇಮ್ ಅದೇ algorithm, R prime D prime R D. ನಿಮ್ಗೆ ಇದರಲ್ಲಿ ಯಾವ ಮೆಥಡ್ ಈಸಿ ಅದನ್ನು ಟ್ರೈ ಮಾಡಿ. ಇಷ್ಟು ಆದಮೇಲೆ ಸೇಮ್ 3x3 ಥರನೇ ಹೆಂಗೆ ಮಾಡೋದಂತ ಹೇಳ್ತೀನಿ. ನೋಡಿ, ಈ 3x3 ಕ್ಯೂಬಲ್ಲಿ ಎಲ್ಲ ಕಾರ್ನರ್ಸ್ ಆಗಿಬಿಟ್ಟಿದೆ. ಏನು ಮಾಡ್ತಾಯಿದ್ರಿ ಅಂದರೆ ಸೆಕೆಂಡ್ ಲೇಯರಲ್ಲಿ ಎಲ್ಲೋ ಇಲ್ಲದೇ ಇರೋ ಪೀಸಸ್ನ ಹುಡ್ಕೊಳ್ತಿದ್ರಿ. ಸೇಮ್ ಇವಾಗ ಎಲ್ಲೋ ಇಲ್ಲದೇ ಇರೋ ಪೀಸನ್ನು ಹುಡ್ಕೊಳ್ಬೇಕು. ಆರೆಂಜ್ ಆರೆಂಜ್ ಮ್ಯಾಚ್ ಮಾಡಿದೆ, ಮೇಲ್ಗಡೆ ಬ್ಲೂ ಇದೆ, ಇಲ್ಲಿ ಬ್ಲೂ ರೈಟ್ ಸೈಡಲ್ಲಿದೆ. ಸೊ ಇದನ್ನು ಲೆಫ್ಟಿಗೆ ಇಟ್ಕೋಬೇಕು. ಈ ಬ್ಲೂ ಇಲ್ಲಿ ರೈಟ್ ಸೈಡಲ್ಲಿದೆ, ಸೊ ಈ ಬ್ಲೂನ ಲೆಫ್ಟಿಗೆ ಇಟ್ಕೋಬೇಕು, ಬ್ಲೂನ ಆಪೋಸಿಟ್. ಒಂದು ಸಲ ಮೇಲ್ಗಡೆ ಲೆಫ್ಟಿಗೆ ಇಟ್ಟಿರೋದನ್ನ ವಾಪಸ್ ರೈಟ್ಗೆ, ಮೇಲ್ಗಡೆ ಮಾಡಿರೋದನ್ನ ಕೆಳಗಡೆ. ನೋಡಿ, ಇದು ಪೇರ್ ಆಗಿಬಿಟ್ಟಿದೆ. ಈ ವೈಟನ್ನು ನಮ್ಮ ಫೇಸ್ ಆಗಿ ಇಟ್ಕೊಂಡು ಇದನ್ನು ಇಲ್ಲಿ ಇನ್ಸರ್ಟ್ ಮಾಡಬೇಕು. ಇದನ್ನು ಇಲ್ಲಿ ಇನ್ಸರ್ಟ್ ಮಾಡಬೇಕು ಅಂದರೆ ಈ ಥರ ಮಾಡಿ ಮೇಲ್ಗಡೆ ಲೆಫ್ಟ್ ಕೆಳಗಡೆ ನೋಡಿ ಇನ್ಸರ್ಟ್ ಆಗೋಯ್ತು. ಇನ್ನೊಂದು ಎಕ್ಸಾಂಪಲ್ ತೋರಿಸ್ತೀನಿ 3x3ಯಲ್ಲಿ. ರೆಡ್ ಬ್ಲೂ, ಈ ರೆಡ್ಡನ್ನು ರೆಡ್ಡಿಗೆ ಟಚ್ ಮಾಡಿಕೊಂಡೆ, ಬ್ಲೂ ಇದೆ ಮೇಲ್ಗಡೆ, ಇಲ್ಲಿ ಲೆಫ್ಟಲ್ಲಿ ಬ್ಲೂ ಇದೆ. ಸೊ ಇದನ್ನು ಲೆಫ್ಟಿಗೆ ಟರ್ನ್ ಮಾಡಬಾರ್ದು, ಫಸ್ಟು ರೈಟಿಗೆ, ಮೇಲ್ಗಡೆ, ಲೆಫ್ಟಿಗೆ, ಕೆಳಗಡೆ ಪೇರ್ ಆಗಿಬಿಟ್ಟಿದೆ. ವೈಟನ್ನು ಫೇಸ್ ಆಗಿಟ್ಕೊಂಡು ಇನ್ಸರ್ಟ್ ಮಾಡಬೇಕು. ಸೇಮ್ ಅದೇ ಮೆಥಡನ್ನು ಇಲ್ಲೂ ಯೂಸ್ ಮಾಡ್ತೀನಿ. ಇವಾಗ ಇಲ್ಲಿ ಎಲ್ಲೋ ಇಲ್ಲದೆ ಇರೋ ಪೀಸಸ್ನ ಹುಡ್ಕೊಳ್ಬೇಕು. ಇಲ್ಲಿ ಗ್ರೀನ್ ಮತ್ತು ರೆಡ್ ಸಿಕ್ಕಿದೆ. ಗ್ರೀನನ್ನು ಫಸ್ಟು ಈ ಗ್ರೀನ್ ಸೆಂಟರ್ ಪೀಸ್ಗೆ ಮ್ಯಾಚ್ ಮಾಡ್ಕೊಳ್ಬೇಕು. ಗ್ರೀನ್ ಗ್ರೀನ್ ಮ್ಯಾಚ್ ಆಗಿಬಿಟ್ಟಿದೆ. ಇಲ್ಲಿ ರೆಡ್ ಇದೆ, ಲೆಫ್ಟಲ್ಲಿ ರೆಡ್ ಇದೆ. ಸೊ ಲೆಫ್ಟಲ್ಲಿ ರೆಡ್ ಇದೆ ಅಂದರೆ ಈ ರೆಡ್ಡನ್ನ ಅಪೋಸಿಟ್ ಇಟ್ಕೋಬೇಕು. ಅಂದರೆ ಇಲ್ಲಿ ಲೆಫ್ಟಲ್ಲಿದೆ ಅಂದರೆ ಇದನ್ನು ರೈಟಿಗೆ ಇಟ್ಕೋಬೇಕು. ಆಮೇಲೆ ಮೇಲ್ಗಡೆ ಅಪೋಸಿಟ್ ಇಟ್ಟಿರೋದನ್ನ ವಾಪಸ್ ಈ ಕಡೆ ತಗೊಂಡು ಬನ್ನಿ. ಆಮೇಲೆ ಕೆಳಗಡೆ ಪೇರ್ ಆಗಿಬಿಟ್ಟಿದೆ. ಇವಾಗ ಈ ವೈಟನ್ನು ನಮ್ಮ ಫೇಸಾಗಿ ಇಟ್ಕೋಬೇಕು. ಇದನ್ನು ಈ ಥರ ಇತ್ತು, ಇದನ್ನು ಫೇಸಾಗಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಇದನ್ನು ಇಲ್ಲಿ ಇನ್ಸರ್ಟ್ ಮಾಡಬೇಕು. ಇದನ್ನು ಇಲ್ಲಿ ಇನ್ಸರ್ಟ್ ಮಾಡಬೇಕು ಅಂದರೆ ಒಂದು ಸಲ ಈ ಕಡೆ ಮೇಲ್ಗಡೆ ಇದನ್ನು ಟಚ್ ಮಾಡಿ ಕೆಳಗಡೆ. ಸೇಮ್ ಇವಾಗ ಎಲ್ಲೋ ಇಲ್ಲದೆ ಇರೋ ಪೀಸಸ್ನ ಹುಡ್ಕೊಳ್ಬೇಕು. ನೋಡಿ, ಇಲ್ಲಿ ಎಲ್ಲೋ ಇದೆ, ಇದರಲ್ಲಿ ಗ್ರೀನ್ ಮತ್ತು ಎಲ್ಲೋ ಇದೆ. ಸೊ ಈ ಪೀಸ್ ನಮ್ಗೆ ಬೇಡ. ಇದರಲ್ಲೂ ಎಲ್ಲೋ ಇದೆ. ಟೋಟಲಿ ಇದು ಎರಡರಲ್ಲಿ ಯಾವುದರಲ್ಲೂ ಎಲ್ಲೋ ಇರಬಾರ್ದು. ಇದರಲ್ಲೂ ಎಲ್ಲೋ ಇದೆ, ಆದರೆ ಇಲ್ಲಿ ಎಲ್ಲೋ ಇಲ್ಲ. ನೋಡಿ, ಇದು ಎರಡರಲ್ಲೂ ಎಲ್ಲೋ ಇಲ್ಲ. ಇದರಲ್ಲಿ ಒಂದರಲ್ಲಿ ಇಲ್ಲ, ಆದರೆ ಒಂದರಲ್ಲಿ ಇದೆ. ಆ ಥರ ಇದ್ದರೆ ನಮ್ಗೆ ಬೇಡ. ಇದರಲ್ಲಿ ನೋಡಿ ಎರಡರಲ್ಲೂ ಇಲ್ಲ, ಎರಡರಲ್ಲೂ ಇರಬಾರ್ದು. ಈ ರೆಡ್ಡನ್ನು ರೆಡ್ ಜೊತೆ ಮ್ಯಾಚ್ ಮಾಡ್ಕೊಳ್ಬೇಕು. ರೆಡ್ ರೆಡ್ ಮ್ಯಾಚ್ ಆಗಿಬಿಟ್ಟಿದೆ. ನೆಕ್ಸ್ಟ್ ಇವಾಗ ಬ್ಲೂ, ಈ ಬ್ಲೂ ಲೆಫ್ಟಲ್ಲಿ ಬ್ಲೂ ಇದೆ. ಸೊ ಲೆಫ್ಟಿಗೆ ತರಬಾರ್ದು, ಇದನ್ನು ರೈಟಿಗೆ ತಗೊಂಡೋಗಬೇಕು. ರೈಟಿಗೆ, ಮೇಲ್ಗಡೆ, ಲೆಫ್ಟಿಗೆ, ಕೆಳಗಡೆ ಪೇರ್ ಆಗಿಬಿಟ್ಟಿದೆ. ಈ ವೈಟನ್ನು ನಮ್ಮ ಫೇಸಾಗಿ ತಿರುಗಿಸಿ ಇಟ್ಕೋಬೇಕು ಈ ಕ್ಯೂಬನ್ನು ಈ ಥರ. ನೆಕ್ಸ್ಟ್ ಇದನ್ನು ಇಲ್ಲಿ ಇನ್ಸರ್ಟ್ ಮಾಡಬೇಕು. ಈ ಕಡೆ ಮೇಲ್ಗಡೆ ವಾಪಸ್ ಈ ಕಡೆ ಮಾಡಿ ಇದು ಟಚ್ ಆಗುತ್ತೆ, ಆಮೇಲೆ ಕೆಳಗಡೆ. ನೆಕ್ಸ್ಟ್ ಸೇಮ್ ಎಲ್ಲೋ ಇಲ್ದಿರೋ ಪೀಸನ್ನು ಹುಡ್ಕೋಬೇಕು. ಈ ಎರಡು ಪೀಸಲ್ಲಿ ನೋಡಿ ಇಲ್ಲಿ ಎಲ್ಲೋ ಇದೆ ಮೇಲ್ಗಡೆ. ಸೊ ಇಲ್ಲಿ ನೋಡಿ ಇಲ್ಲಿ ಎಲ್ಲೋ ಇಲ್ಲ, ಇದರಲ್ಲೂ ಎಲ್ಲೋ ಇಲ್ಲ, ಎರಡು ಪೀಸಲ್ಲೂ ಎಲ್ಲೋ ಇಲ್ಲ. ಬ್ಲೂನ ಬ್ಲೂ ಜೊತೆ ಮ್ಯಾಚ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಮೇಲ್ಗಡೆ ಆರೆಂಜ್ ಇದೆ, ಲೆಫ್ಟ್ ಸೈಡಲ್ಲಿ ಆರೆಂಜ್ ಇದೆ. ಸೊ ಇದನ್ನು ಈ ಕಡೆಯಿಂದ ಈ ಕಡೆ ತಿರುಗಿಸ್ಕೊಳ್ಳಿ, ಲೆಫ್ಟಿಂದ ರೈಟ್ ಸೈಡ್ಗೆ. ಆಮೇಲೆ ಇದು ಮೇಲ್ಗಡೆ, ವಾಪಸ್ ಆ ಕಡೆ ತಿರ್ಸ್ಕೋಬೇಕು, ಆಮೇಲೆ ಕೆಳಗಡೆ ಪೇರ್ ಆಗಿಬಿಟ್ಟಿದೆ. ಈ ವೈಟನ್ನು ನಮ್ಮ ಫೇಸಾಗಿ ಇಟ್ಕೋಬೇಕು ಈ ಥರ. ಆಮೇಲೆ ಇದನ್ನು ಇಲ್ಲಿ ಇನ್ಸರ್ಟ್ ಮಾಡಬೇಕು, ಇದನ್ನು ಇಲ್ಲಿ ಈ ಕಡೆ ಮೇಲ್ಗಡೆ, ವಾಪಸ್ ಆ ಕಡೆ ಕೆಳಗಡೆ. ಲಾಸ್ಟ್ ಒಂದು ಎಡ್ಜ್ ಆಗಿರೋ ಪೇರ್ ಇಲ್ಲೇ ಡೈರೆಕ್ಟಾಗಿ ಬಂದುಬಿಟ್ಟಿದೆ. ಇದನ್ನು ಇಲ್ಲಿ ಇನ್ಸರ್ಟ್ ಮಾಡಬೇಕು. ಸೊ ಮೇಲ್ಗಡೆ ಆರೆಂಜ್ ಇದೆ, ಆರೆಂಜ್ ರೈಟ್ ಸೈಡಲ್ಲಿದೆ, ಆರೆಂಜಿಂದ ಅಪೋಸಿಟ್ ಇಟ್ಕೋಬೇಕು ಇದನ್ನು, ಅಂದರೆ ಈ ಲೆಫ್ಟ್ ಸೈಡ್ಗೆ ತಿರುಗಿಸ್ಕೋಬೇಕು. ಇದು ರೈಟ್ ಸೈಡ್ ಇದೆ ಅಲ್ವಾ, ಸೊ ಇದನ್ನು ಲೆಫ್ಟ್ ಸೈಡ್ ಇಲ್ಲಿ ಇಟ್ಕೋಬೇಕು. ಆಮೇಲೆ ಇದು ಮೇಲ್ಗಡೆ ರೈಟ್ ಕೆಳಗಡೆ ಪೇರ್ ಆಗಿಬಿಟ್ಟಿದೆ. ಈ ವೈಟನ್ನು ನಮ್ಮ ಫೇಸಾಗಿ ಇಟ್ಕೋಬೇಕು. ಇದನ್ನು ಇಲ್ಲಿ ಇನ್ಸರ್ಟ್ ಮಾಡಬೇಕು. ಡೈರೆಕ್ಟಾಗಿ ಯಾವುದೇ ಕಾರಣಕ್ಕೂ ಇನ್ಸರ್ಟ್ ಮಾಡೋದಕ್ಕೆ ಆಗೋದೇ ಇಲ್ಲ. ಒಂದು ಸಲ ಈ ಕಡೆ ಇಟ್ಕೊಂಡು ಮೇಲ್ಗಡೆ ಲೆಫ್ಟ್ ಕೆಳಗಡೆ ನೋಡಿ, ಇಲ್ಲಿ ಇದು ಇನ್ಸರ್ಟ್ ಆಗೋಯ್ತು, ಎಲ್ಲದು ಆಗಿಬಿಟ್ಟಿದೆ. ಸೇಮ್ ಇವಾಗ ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ. ಈ ಥರ ಆಗಿಬಿಟ್ಟಿದೆ, ಈ ಥರ ಆಗಿಬಿಟ್ಟಿದೆ. ಇನ್ನು ಲಾಸ್ಟ್ ಒನ್ ಲೇಯರ್ ಉಳ್ಕೊಂಡ್ಬಿಟ್ಟಿದೆ. ಸೇಮ್ 3x3 ಥರನೇ ಮಾಡ್ತಾಯಿದ್ದೀನಿ. ಇಷ್ಟಾದಮೇಲೆ ಲಾಸ್ಟಲ್ಲಿ ಈ ಕ್ರಾಸನ್ನು ಮಾಡ್ಕೊಳ್ಬೇಕು ಅಥವಾ ಈ ಪ್ಲಸ್ಸನ್ನು ಮಾಡ್ಕೊಳ್ಬೇಕು. ಇವಾಗ ಏನೋ ಡೈರೆಕ್ಟಾಗಿ ಬಂದುಬಿಟ್ಟಿದೆ, ಕೆಲವೊಂದು ಸಲ ಡೈರೆಕ್ಟಾಗಿ ಬರಲ್ಲ. ಆವಾಗ ಒಂದು ಆಲ್ಗರಿದಮ್ನ ಯೂಸ್ ಮಾಡಬೇಕಾಗತ್ತೆ. ಆ ಆಲ್ಗರಿದಮ್ ಏನು ಅಂತ ಹೇಳ್ತೀನಿ ನೋಡಿ, ಆ ಸಿಚುವೇಶನ್ ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ. ನಾನು ಹೇಳದ್ನಲ್ಲ ಇದೇ ಸಿಚುವೇಶನ್, ಇದನ್ನು ಹೇಗೆ solve ಮಾಡೋದು ಅಂತ ಹೇಳ್ತೀನಿ ನೋಡಿ. ಇಲ್ಲಿ 3 ಆಗಿಬಿಟ್ಟಿದೆ, ಆದರೆ ಲಾಸ್ಟ್ ಒನ್ ಬರ್ತಾ ಇಲ್ಲ. ಸೊ ಇದನ್ನು solve ಮಾಡಬೇಕು ಅಂದರೆ ಒಂದು ಆಲ್ಗರಿದಮ್ನ ಅಪ್ಲೈ ಮಾಡಿದ್ರೆ ಆಗುತ್ತೆ. ನೋಡಿ, ಇಲ್ಲೊಂದು ಆಲ್ಗರಿದಮ್ ಕಾಣಿಸ್ತಾ ಇದೆಯಲ್ವಾ, ಈ ಆಲ್ಗರಿದಮಲ್ಲಿ RW ಅಂದರೆ ರೈಟ್ ವೈಡ್, ಅಂದರೆ ಈ ರೈಟ್ layer ಎರಡನ್ನ ಒಟ್ಟಿಗೆ ಮೇಲ್ಗಡೆ ಮಾಡಬೇಕು, ರೈಟ್ ವೈಡ್. RW prime ಅಂದರೆ ಈ ರೈಟ್ layer ಎರಡನ್ನ ಒಟ್ಟಿಗೆ ಕೆಳಗಡೆ ಮಾಡಬೇಕು. ನೆಕ್ಸ್ಟ್ LW ಅಂದರೆ ಲೆಫ್ಟ್ layer, ಈ ಎರಡು ಲೇಯರ್ನ ಒಟ್ಟಿಗೆ ಕೆಳಗಡೆ ಮಾಡಬೇಕು. LW prime ಅಂದರೆ ಈ ಲೆಫ್ಟ್ layer ಒಟ್ಟಿಗೆ ಕೆಳಗಡೆ ಮೇಲ್ಗಡೆ ಮಾಡಬೇಕು, ಸಾರಿ. ನೆಕ್ಸ್ಟ್ U2 ಅಂದರೆ ಈ ಅಪ್ಪರ್ layer ಈ ಕಡೆ ಈ ಥರ ಟರ್ನ್ ಮಾಡಬೇಕು. ಇಲ್ಲಿ X ಅಂತ ಕಾಣಿಸ್ತಾ ಇದೆ. ಈ X ಏನಂದರೆ ಇಲ್ಲಿ ನಮ್ಮ ಎಲ್ಲೋ ಟಾಪ್ layer ಆಗಿಬಿಟ್ಟಿದೆ. X ಅಂತ ಬಂದಾಗ ನಮ್ಮ ಫ್ರಂಟ್ ಲೇಯರ್ನ ಟಾಪ್ layer ಆಗಿ ಕನ್ವರ್ಟ್ ಮಾಡ್ಕೋಬೇಕು. ಅಂದರೆ ಈ ಥರ ಇರೋ ಕ್ಯೂಬನ್ನು ಈ ಥರ ಇಟ್ಕೋಬೇಕು. ಇದು ಫ್ರಂಟ್ layer, ಇದು ಟಾಪ್ layer ಆಗಿಬಿಟ್ಟಿದೆ. ಇವಾಗ X ಅಂತ ಬಂದಾಗ ಈ ಫ್ರಂಟ್ ಲೇಯರ್ನ ಟಾಪಲ್ಲಿ ಇಟ್ಕೊಂಡು ಈ ಆಲ್ಗರಿದಮ್ನ ಅಪ್ಲೈ ಮಾಡಬೇಕು. ಇವಾಗ ಈ ಆಲ್ಗರಿದಮ್ನ ಅಪ್ಲೈ ಮಾಡೋಣ.
RW U2 X ಅಂತ ಬಂದಿದೆ. ಈ ಫ್ರಂಟ್ ಲೇಯರ್ನ ಟಾಪ್ ಲೇಯರ್ ಆಗಿ ಇಟ್ಕೊಳ್ತೀನಿ. RW U2 RW U2 RW prime U2 LW U2 RW prime U2 RW U2 RW prime U2 RW prime. ನೋಡಿ, ನಾವಾಗ ಹೇಳದ್ನಲ್ಲ ಅದೇ ಬಂದುಬಿಟ್ಟಿದೆ. ಈ ಕ್ರಾಸ್ ಫುಲ್ ಕ್ಲಿಯರ್ ಆಗಿಬಿಟ್ಟಿದೆ. ನೋಡಿ, ಇಲ್ಲಿ 3x3ನ L ಬಂದುಬಿಟ್ಟಿದೆ, ಉಲ್ಟ L. ಇದನ್ನು ಸೇಮ್ 3x3 ಥರನೇ solve ಮಾಡ್ಬೋದು. ಇಲ್ಲಿ ಒಂದು ಅಡ್ಡ ಲೈನ್ ಬಂದುಬಿಟ್ಟಿದೆ. ಸೇಮ್ ಇದನ್ನು F R U R prime U prime F prime, same 3x3ಯಲ್ಲಿ ಹೆಂಗೆ solve ಮಾಡ್ತಾಯಿದ್ರಿ ಅದೇ ಆಲ್ಗರಿದಮ್ನ ಯೂಸ್ ಮಾಡಿ ಮಾಡ್ಬೋದು. ಇವಾಗ ಉಲ್ಟ ಎಲ್ ಇದೆಯಲ್ವಾ, ಇದನ್ನು ಸೇಮ್ ಅದೇ ಥರನೇ solve ಮಾಡ್ಬೋದು. F R U R prime U prime F prime, ಅಡ್ಡ ಲೈನ್ ಬಂದುಬಿಟ್ಟಿದೆ. ಸೇಮ್ ಇದನ್ನು ಅದೇ ಆಲ್ಗರಿದಮಿಂದ ಕ್ಲಿಯರ್ ಮಾಡ್ಬೋದು. F R U R prime U prime F prime. So ಇವಾಗ ಇಲ್ಲಿ ಒಂದು ಸೆಂಟರ್ ಪೀಸ್ ಮಾತ್ರ ಬಂದಿದ್ದರೆ ಅದನ್ನು ಸೇಮ್ 3x3 ಥರನೇ solve ಮಾಡ್ಬೋದು. 3x3ಯಲ್ಲಿ ಯಾವ ಆಲ್ಗರಿದಮ್ ಯೂಸ್ ಮಾಡ್ತಾಯಿದ್ರಿ ಅದೇ ಆಲ್ಗರಿದಮಿಂದ ಕ್ಲಿಯರ್ ಮಾಡ್ಬೋದು. ಇಷ್ಟೆಲ್ಲ ಆದಮೇಲೆ ಇವಾಗ ಈ ಸೈಡನ್ನು ಜಾಯಿನ್ ಮಾಡ್ಕೊಳ್ಬೇಕು. 3x3ಯಲ್ಲಿ ಈ ಸೈಡನ್ನು ಜಾಯಿನ್ ಮಾಡ್ಕೊಳ್ತಾ ಇದ್ರಿ. ನೋಡಿ, ಇಲ್ಲಿ ಒಂದು ಆಗಿಬಿಟ್ಟಿದೆ, ಇಲ್ಲಿ ಒಂದು ಆಗಿಬಿಟ್ಟಿದೆ, ಆದರೆ ಇಲ್ಲಿ ಮತ್ತು ಇಲ್ಲಿ ಆಗಿಲ್ಲ. ಸೊ ಇದಕ್ಕೆ ಒಂದು ಆಲ್ಗರಿದಮ್ ಇದೆ. 3x3 ನಿಮ್ಗೆ ಆಲ್ರೆಡಿ ಬರುತ್ತೆ ಅಂದರೆ, ನನ್ನ ವೀಡಿಯೋ ನೋಡಿ ಕಲ್ತಿದ್ದೀರಾ ಅಂದರೆ ಇದು ನಿಮ್ಗೆ ಡೆಡ್ ಈಸಿ. ಆದರೂ ಒಂದು ಸಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಇವಾಗ ಕರೆಕ್ಟ್ ಇರೋದನ್ನು ಲೆಫ್ಟ್ ಮತ್ತು ಬ್ಯಾಕಲ್ಲಿ ಇಟ್ಕೊಂಡು ಇಲ್ಲಿಂದ ಆಲ್ಗರಿದಮ್ ಸ್ಟಾರ್ಟ್ ಮಾಡಬೇಕು ರೈಟ್ ಸೈಡ್ಗೆ. R U2 R prime U prime R U prime R prime. ಇವಾಗ ಈ ಆರೆಂಜನ್ನು ಆರೆಂಜ್ ಜೊತೆ ಮ್ಯಾಚ್ ಮಾಡ್ಕೊಳ್ಳೋಣ. ಯಾವುದಾದ್ರೂ ಒಂದು ಕಲರ್ನ ಮ್ಯಾಚ್ ಮಾಡ್ಕೊಳ್ಳಿ, ಎಲ್ಲದೂ ಮ್ಯಾಚ್ ಆಗುತ್ತೆ. ಆರೆಂಜ್, ಗ್ರೀನ್, ರೆಡ್, ಬ್ಲೂ. ನೋಡಿ, ಇದು ಮ್ಯಾಚ್ ಆಗ್ತಾ ಇದೆ ಎಲ್ಲದು. ಹಾಗೆ ಈ ಪ್ಲಸ್ ಕೂಡ ಆಗಿಬಿಟ್ಟಿದೆ. ಸೊ ಇವಾಗ ಇದರಲ್ಲಿ ಹಾಗೆ ಮಾಡಬೇಕು. ಇವಾಗ ಇಲ್ಲಿ ಸಿಚುವೇಶನ್ ಅದಕ್ಕಿಂತ ಚೇಂಜ್ ಇದೆ. ಆದರೆ ಈ ಸಿಚುವೇಶನ್ನ ನಾನು ಆಲ್ರೆಡಿ 3x3ಯಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಆದರೂ ಇಲ್ಲಿ ಹೇಳ್ತೀನಿ. ಈ ಸೈಡಲ್ಲಿ ಎರಡು ಆಗಿಬಿಟ್ಟಿದೆ. ಇವಾಗ ಸೇಮ್ ಇದೇ ಥರ ಇಟ್ಕೊಂಡು ಈ ಥರ ಇದ್ದರೆ ಈ ಥರ ಇಟ್ಕೋಬೇಕು, ಅಕ್ಕ ಪಕ್ಕದಲ್ಲಿ ಇರಬೇಕು, ಫ್ರಂಟ್ ಮತ್ತು ಬ್ಯಾಕಲ್ಲಿ ಇಟ್ಕೋಬಾರ್ದು. ಒಂದು ಲೆಫ್ಟ್ ಒಂದು ರೈಟಿಗೆ ಇಟ್ಕೊಂಡು ಸೇಮ್ ಅದೇ ಆಲ್ಗರಿದಮ್ನ ಅಪ್ಲೈ ಮಾಡಬೇಕು. R U2 R prime U prime R U prime R prime. ಯಾವುದಾದ್ರೂ ಸೈಡನ್ನು ಜಾಯಿನ್ ಮಾಡಿ ನೋಡೋಣ.
ಇಲ್ಲಿ ಗ್ರೀನ್ ಗ್ರೀನ್ ಆಗಿಬಿಟ್ಟಿದೆ, ರೆಡ್ ರೆಡ್ ಆಗಿಬಿಟ್ಟಿದೆ, ಆದರೆ ಬ್ಲೂ ಆರೆಂಜ್ ಉಲ್ಟಾ ಪಲ್ಟಾ ಬಂದುಬಿಟ್ಟಿದೆ. ಸೊ ಆವಾಗಲೇ ಹೇಳಿದ್ದೆ, ಕರೆಕ್ಟ್ ಇರೋದನ್ನು ಒಂದು ಲೆಫ್ಟ್ ಸೈಡಲ್ಲಿ, ಇನ್ನೊಂದು ಬ್ಯಾಕ್ ಸೈಡಲ್ಲಿ ಇಟ್ಕೊಂಡು, ಕರೆಕ್ಟ್ ಇಲ್ಲದೆ ಇರೋದನ್ನ ಒಂದು ಫ್ರಂಟ್ ಸೈಡಲ್ಲಿ ಮತ್ತು ರೈಟ್ ಸೈಡಲ್ಲಿ ಇಟ್ಕೊಂಡು ಈ ರೈಟಲ್ಲಿ ಆ ಆಲ್ಗೊರಿದಮ್ನ ಅಪ್ಲೈ ಮಾಡಬೇಕು. R U2 R prime U prime R U prime R prime. ಇವಾಗ ಯಾವುದಾದ್ರೂ ಒಂದು ಕಲರ್ನ ಮ್ಯಾಚ್ ಮಾಡಿ, ಸೈಡಲ್ಲಿರೋ ಯಾವುದಾದ್ರೂ ಒಂದು ಕಲರ್ನ ಮ್ಯಾಚ್ ಮಾಡಿ, ಉಳಿದಿರೋದು ಆಟೋಮೆಟಿಕ್ಕಾಗಿ ಕ್ಲಿಯರ್ ಆಗುತ್ತೆ. ನೋಡಿ, ಒಂದು ಕಲರ್ನ ಮ್ಯಾಚ್ ಮಾಡಿದೆ, ಇದು ಕರೆಕ್ಟ್ ಆಗಿದೆ, ಇದು ಕರೆಕ್ಟ್ ಆಗಿದೆ, ಇದು ಕರೆಕ್ಟ್ ಆಗಿದೆ. ಇಷ್ಟಾದಮೇಲೆ ಲಾಸ್ಟಲ್ಲಿ ಈ ಕಾರ್ನರ್ನ solve ಮಾಡಬೇಕು. ಈ 3x3ಯಲ್ಲಿ ಇಲ್ಲಿ ಒಂದು ಕಾರ್ನರ್ ಕರೆಕ್ಟ್ ಆಗಿಬಿಟ್ಟಿದೆ. ಈ ಥರ ಒಂದು ಕಾರ್ನರ್ ಕರೆಕ್ಟ್ ಆಗಿದ್ದರೆ ಉಳಿದಿರೋದು ಹೇಗೆ solve ಮಾಡೋದು ಅಂತ ಆಲ್ರೆಡಿ 3x3ಯಲ್ಲಿ ಹೇಳಿದ್ದೀನಿ. ಯಾವುದು ಕರೆಕ್ಟ್ ಇಲ್ಲ ಅಂದರೆ ಅದನ್ನು ಹೆಂಗೆ ಮಾಡೋದು ಅಂತ ಹೇಳಿದ್ದೀನಿ. ಆದರೂ ಒಂದು ಸಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಈ ಕರೆಕ್ಟ್ ಆಗಿರೋದನ್ನು ಲೆಫ್ಟ್ ಸೈಡಲ್ಲಿ ಇಟ್ಕೊಂಡು ಇಲ್ಲಿ ಒಂದು ಆಲ್ಗರಿದಮ್ನ ಅಪ್ಲೈ ಮಾಡಬೇಕು. ಇದು ಮೇಲ್ಗಡೆ ಟಾಪ್ layer ಈ ಕಡೆ, ಲೆಫ್ಟ್ ಮೇಲ್ಗಡೆ ಟಾಪ್ layer ಈ ಕಡೆ, ರೈಟ್ ಕೆಳಗಡೆ ಟಾಪ್ layer ಈ ಕಡೆ, ಲೆಫ್ಟ್ ಕೆಳಗಡೆ ಟಾಪ್ layer ಈ ಕಡೆ. ಇವಾಗಲೂ ಕರೆಕ್ಟ್ ಆಗಿಲ್ಲ, ಸೇಮ್ ಅದೇ ಆಲ್ಗರಿದಮ್ನ ಅಪ್ಲೈ ಮಾಡಬೇಕು. ರೈಟ್ ಮೇಲೆ ಟಾಪ್ layer ಈ ಕಡೆ, ಲೆಫ್ಟ್ ಮೇಲೆ ಟಾಪ್ layer ಆ ಕಡೆ, ರೈಟ್ ಕೆಳಗೆ ಟಾಪ್ layer ಈ ಕಡೆ, ಲೆಫ್ಟ್ ಕೆಳಗೆ ಟಾಪ್ layer ಆ ಕಡೆ. ಸೊ ಸೇಮ್ ಅದೇ ಫಾರ್ಮುಲಾನ ಅಪ್ಲೈ ಮಾಡಬೇಕು. ಇವಾಗ ಕರೆಕ್ಟ್ ಆಗಿರೋದು ಯಾವುದಾದ್ರೂ ಇದೆಯಾ ಅಂತ ನೋಡ್ಕೊಳ್ಬೇಕು. ಇಲ್ಲಿ ಗ್ರೀನ್ ಇದೆ, ಆರೆಂಜ್ ಇದೆ, ಕರೆಕ್ಟಾಗೇ ಇದೆ ಇದು. Green green, orange orange, yellow yellow, blue blue, yellow yellow, orange orange. ಇಲ್ಲಿ ಎರಡು ಕರೆಕ್ಟ್ ಆಗಿಬಿಟ್ಟಿದೆ, ಆದರೆ ಇದೆರಡು ಕರೆಕ್ಟ್ ಆಗಿಲ್ಲ. ಸೊ ಇಲ್ಲಿ ಒಂದು ಸಿಚುವೇಶನ್ ಬಂದುಬಿಟ್ಟಿದೆ. ಇಲ್ಲಿ ಎರಡು ಕರೆಕ್ಟಾಗಿ ಉಳಿದಿರೋದು ಎರಡು ಕರೆಕ್ಟಾಗಿ ಬಂದಿಲ್ಲ ಅಂದರೆ ಇದನ್ನು ನೀವು ಎಷ್ಟೇ ಪ್ರಯತ್ನ ಮಾಡಿ ಯಾವ ಆಲ್ಗರಿದಮ್ ಹಾಕಿ, ಅಂದರೆ ಇವಾಗ ನಾನು ಹೇಳಿದ್ನಲ್ಲ, ಅದು ಎಷ್ಟು ಸಲ ಅಪ್ಲೈ ಮಾಡಿದ್ರು ಇದು ಕರೆಕ್ಟ್ ಆಗಲ್ಲ. ಸೊ ಇಲ್ಲಿ ಒಂದು ಆಲ್ಗರಿದಮ್ನ ಅಪ್ಲೈ ಮಾಡಬೇಕು. ಈ ಆಲ್ಗರಿದಮಲ್ಲಿ TW ಅಂದರೆ ಟಾಪ್ layer ವೈಡ್ ಅಂತ, ಆಮೇಲೆ ಡಬಲ್ ಡ್ಯಾಶ್ ಅಂದರೆ ಎರಡು ಸಲ ರೊಟೇಷನ್ ಮಾಡಬೇಕು ಅಂತ TW double dash ಅಂತ ಹಾಕಿದ್ದೀನಿ. RW ಅಂದರೆ ರೈಟ್ ವೈಡ್ ಅಂತ, T ಅಂದರೆ ಟಾಪ್ layer ಸಿಂಗಲ್, R ಅಂದರೆ top layer single. Double dash ಇದ್ದರೆ ಎರಡು ಸಲ ರೊಟೇಷನ್ ಮಾಡಬೇಕು. ಇವಾಗ ಆಲ್ಗರಿದಮ್ನ ಅಪ್ಲೈ ಮಾಡೋಣ. TW double dash, RW double dash, next T double dash, RW double dash, R double dash, T double dash, RW double dash, TW double dash.
ಇವಾಗ ಯಾವುದಾದ್ರೂ ಒಂದು ಕಾರ್ನರ್ ಕರೆಕ್ಟ್ ಇದೆಯಾ ಅಂತ ನೋಡ್ಕೊಳ್ಬೇಕು. ಇವಾಗ ನಮ್ಮ ಹಳೆಯ ಸಿಚುವೇಶನ್ನೇ ಬಂದುಬಿಟ್ಟಿದೆ, ಇದು ಬೇರೆ ಬೇರೆ ಕಡೆ ಹೋಗಿಬಿಟ್ಟಿದೆ. ಸೊ ಇವಾಗ ಇದನ್ನು ಕರೆಕ್ಟ್ ಮಾಡ್ಕೋಬೇಕು. First R U to R prime U prime R U prime R prime. ಇವಾಗ ಎರಡು ಕಲರ್ನ ಮ್ಯಾಚ್ ಮಾಡ್ಕೊಳ್ಬೇಕು. ಗ್ರೀನ್ ಮ್ಯಾಚ್ ಆಗ್ತಾಯಿದೆ, ರೆಡ್ ಮ್ಯಾಚ್ ಆಗ್ತಾಯಿದೆ. ಸೇಮ್ ಇದು ಮತ್ತು ಇದು ಮ್ಯಾಚ್ ಆಗ್ತಿಲ್ಲ. ಮ್ಯಾಚ್ ಆಗ್ತಾ ಇರೋದನ್ನು ಒಂದು ಲೆಫ್ಟಲ್ಲಿ, ಇನ್ನೊಂದು ಬ್ಯಾಕಲ್ಲಿ, ಮ್ಯಾಚ್ ಆಗದೆ ಇರೋದನ್ನು ಫ್ರಂಟಲ್ಲಿ ಮತ್ತೊಂದು ರೈಟಲ್ಲಿ. ಇವಾಗ ರೈಟಲ್ಲಿ ಆ ಆಲ್ಗರಿದಮ್ನ ಅಪ್ಲೈ ಮಾಡಬೇಕು. R U to R prime U prime R U prime R prime. ಒಂದು ಕಲರ್ನ ಮ್ಯಾಚ್ ಮಾಡ್ಕೊಳ್ಳೋಣ. ಇದು ಮ್ಯಾಚ್ ಆಗಿಬಿಟ್ಟಿದೆ, ಮತ್ತು ಒಂದು ಕಾರ್ನರ್ ಸಹ ಕರೆಕ್ಟ್ ಆಗಿಬಿಟ್ಟಿದೆ. ನೆಕ್ಸ್ಟ್ ಇವಾಗ ಈ ಕಾರ್ನರ್ ಕರೆಕ್ಟ್ ಇಲ್ಲ, ಈ ಕಾರ್ನರ್ ಕರೆಕ್ಟ್ ಇಲ್ಲ, ಇದು ಯಾವುದು ಕರೆಕ್ಟ್ ಇಲ್ಲ. ಅವಾಗ ನಾನು 3x3 ಒಂದು ಫಾರ್ಮುಲಾನ ತೋರಿಸಿದ್ನಲ್ಲ, ಅದೇ ಆಲ್ಗರಿದಮ್ನ ಅಪ್ಲೈ ಮಾಡಿ. ರೈಟ್ ಮೇಲ್ಗಡೆ ಟಾಪ್ ಲೇಯರ್ ಈ ಕಡೆ, ಲೆಫ್ಟ್ ಮೇಲ್ಗಡೆ ಟಾಪ್ ಲೇಯರ್ ಈ ಕಡೆ, ರೈಟ್ ಕೆಳಗಡೆ ಟಾಪ್ ಲೇಯರ್ ಈ ಕಡೆ, ಲೆಫ್ಟ್ ಕೆಳಗಡೆ ಟಾಪ್ ಲೇಯರ್ ಈ ಕಡೆ. ಇವಾಗ ಇದೆರಡು ಕ್ಲಿಯರ್ ಆಗಿಬಿಟ್ಟಿದೆ. ಇವಾಗ ಇದೆರಡನ್ನ ಕ್ಲಿಯರ್ ಮಾಡಿದ್ರೆ ಮುಗೀತು. ಈ ಥರ ಬಂದಾಗ ಹೆಂಗೆ solve ಮಾಡೋದು ಅಂತ ನಿಮ್ಗೆ ಗೊತ್ತಿರ್ಬೋದು, 3x3 video ನೋಡಿದರೆ. ಆದರೂ ಎಕ್ಸ್ಪ್ಲೇನ್ ಮಾಡ್ತೀನಿ. ಒಂದು ಆಲ್ಗರಿದಮ್ ಇದೆ, ಒಂದು ಸಲ ಈ ಕಡೆ ಒಂದು ಸಲ ಈ ಕಡೆ ಅಪ್ಲೈ ಮಾಡಿದ್ರೆ ಕ್ಲಿಯರ್ ಆಗುತ್ತೆ. R U to R prime U prime R U prime R prime. ಇವಾಗ ಲೆಫ್ಟ್ ಸೈಡಲ್ಲಿ ಇವಾಗ ಈ ಕಡೆ ಅಪ್ಲೈ ಮಾಡಬೇಕು.
L prime U2 L U L prime U L.
ಇವಾಗ ಅದೇ ಆಲ್ಗರಿದಮ್ನ ಈ ಕಡೆ ಅಪ್ಲೈ ಮಾಡಬೇಕು. R U to R prime U prime R U prime R prime. Next ಇವಾಗ ಸೇಮ್ ಅದೇ ಆಲ್ಗರಿದಮ್ನ ಈ ಕಡೆ ಅಪ್ಲೈ ಮಾಡಬೇಕು. L prime U two prime L U L prime U L. ನೋಡಿ, ಫಿನಿಶ್ ಆಗೋಯ್ತು. ನನಗೆ ಗೊತ್ತಿರೋ ಪ್ರಕಾರ ಆಲ್ಮೋಸ್ಟ್ ಎಲ್ಲದನ್ನು ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. 3x3 ಥರನೇ ಹೆಂಗೆ solve ಮಾಡೋದು ಅಂತ ಹೇಳಿದ್ದೀನಿ. ಮತ್ತು ಇದರಲ್ಲಿ ಬರೋ ಎರಡು ಪ್ರಾಬ್ಲಮ್ನ ಹೇಳಿದ್ದೀನಿ. ಅಂದರೆ ಈ ಕ್ರಾಸ್ ಮಾಡ್ಕೊಳ್ಳುವಾಗ ಒಂದು ಪ್ರಾಬ್ಲಮ್ ಬರುತ್ತೆ, ಮತ್ತು ಈ ಎರಡು ಕಾರ್ನರ್ ಮಾತ್ರ ಕರೆಕ್ಟಾಗಿರುತ್ತೆ, ಎರಡು ಕಾರ್ನರ್ ಕರೆಕ್ಟಾಗಿ ಬರಲ್ಲ. ಅದನ್ನು ಹೆಂಗೆ solve ಮಾಡೋದು ಅಂತ ಹೇಳಿದ್ದೀನಿ. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ವೀಡಿಯೋನ ರಿಪೀಟಾಗಿ ನೋಡಿ, ಆವಾಗ ಗೊತ್ತಾಗ್ಬೋದು. ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಮಾಡಿ, ನಾನು ನಿಮ್ಮ ಡೌಟ್ಸ್ಗೆ ಸೊಲ್ಯೂಷನ್ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.